ಇದೀಗ ಕಾಂಗ್ರೆಸ್ನ ಲೋಕಸಭಾ ಅಭ್ಯರ್ಥಿಗಳ ಪಟ್ಟಿ ಈಗ ರಿಲೀಸ್ ಆಗ್ತಾ ಇದೆ. ಮೇಜರ್ ಆದಂತಹ ಅಪ್ಡೇಟ್ ಈಗ ಕಾಂಗ್ರೆಸ್ ಲೋಕಸಭಾ ಅಭ್ಯರ್ಥಿಗಳ ಎರಡನೇ ಪಟ್ಟಿ ರಿಲೀಸ್. ಎಐಸಿಸಿಯಿಂದ 57 ಅಭ್ಯರ್ಥಿಗಳ ಹೆಸರನ್ನ ಪ್ರಕಟ ಮಾಡಲಾಗಿದೆ. ಎರಡನೇ ಪಟ್ಟಿ ಈಗ ರಿಲೀಸ್ ಆಗಿದೆ. ಕರ್ನಾಟಕದ 17 ಅಭ್ಯರ್ಥಿಗಳ ಹೆಸರು ಪ್ರಕಟ ಆಗಿದೆ. ಕಾಂಗ್ರೆಸ್ ಲೋಕಸಭಾ ಅಭ್ಯರ್ಥಿಗಳ ಎರಡನೇ ಪಟ್ಟಿಯನ್ನು ಈಗ ರಿಲೀಸ್ ಮಾಡಲಾಗಿದೆ. ಕರ್ನಾಟಕದ 17 ಕ್ಷೇತ್ರಗಳಿಗೆ 57 ಅಭ್ಯರ್ಥಿಗಳ ಪೈಕಿ 17 ಕರ್ನಾಟಕದ್ದು. ಬಹಳ ಕುತೂಹಲ ಇತ್ತು ಕಾಂಗ್ರೆಸ್ನ ಲಿಸ್ಟ್ ಯಾವಾಗ ರಿಲೀಸ್ ಆಗುತ್ತೆ ಅಂತ. ಕಾಂಗ್ರೆಸ್ನ 17 ಅಭ್ಯರ್ಥಿಗಳ ಪಟ್ಟಿ ಈಗ ರಿಲೀಸ್ ಆಗಿದೆ. ಒಟ್ಟು 57 ಕಾಂಗ್ರೆಸ್ನ ಲೋಕಸಭಾ ಅಭ್ಯರ್ಥಿಗಳು ಟೋಟಲ್ ದೇಶದಲ್ಲಿ ಈಗ ರಿಲೀಸ್ ಆಗಿರೋದು. 57 ಅಭ್ಯರ್ಥಿಗಳ ಹೆಸರನ್ನ ಪ್ರಕಟ ಮಾಡಲಾಗಿದೆ. ಅದರಲ್ಲಿ 17 ಅಭ್ಯರ್ಥಿಗಳ ಹೆಸರು ಕರ್ನಾಟಕದ್ದು. ಸೊ ಅದರ ಬಗ್ಗೆ ಕೂಡ ವಿವರವಾಗಿ ಅಪ್ಡೇಟ್ಸ್ ಅನ್ನ ನೀಡ್ತಾ ಹೋಗ್ತೀವಿ, ಯಾವ್ಯಾವ ಕ್ಷೇತ್ರಕ್ಕೆ ಏನು ಅಂತ. ಬಾಗಲಕೋಟೆ ಸಂಯುಕ್ತ ಪಾಟೀಲ್ ಬಹಳ ಚರ್ಚೆಯಲ್ಲಿದ್ದಂತಹ ವಿಚಾರ. ಸಂಯುಕ್ತ ಪಾಟೀಲ್ ಅವರಿಗೆ ಟಿಕೆಟ್ ಸಿಕ್ಕಿದೆ. ಏನೋ ಕಲಬುರಗಿಯಿಂದ ರಾಧಾಕೃಷ್ಣ, ರಾಯಚೂರು ಕುಮಾರ್ ನಾಯಕ್, 17 ಅಭ್ಯರ್ಥಿಗಳ ಲಿಸ್ಟ್ ಅಲ್ಲಿ ಡೀಟೇಲ್ಸ್ ಅನ್ನು ನೀಡ್ತಾ ಇದ್ದೀವಿ. ಇನ್ನು ಬೀದರ್ನಿಂದ ಸಾಗರ್ ಖಂಡ್ರೆ ಅವರ ಹೆಸರು ಕೂಡ ಮುನ್ನೆಲೆಯಲ್ಲಿತ್ತು. ಕಾಂಗ್ರೆಸ್ ಲೋಕಸಭಾ ಅಭ್ಯರ್ಥಿಗಳ ಎರಡನೇ ಪಟ್ಟಿ ಈಗ ರಿಲೀಸ್ ಆಗಿದೆ. ಎಐಸಿಸಿಯಿಂದ 57 ಅಭ್ಯರ್ಥಿಗಳ ಹೆಸರು ಪ್ರಕಟ. ಬಹುತೇಕ ಸಚಿವರುಗಳ ಮಕ್ಕಳು ಈ ಒಂದು ಲಿಸ್ಟ್ನಲ್ಲಿದ್ದಾರೆ. ಕರ್ನಾಟಕದ 17 ಅಭ್ಯರ್ಥಿಗಳ ಹೆಸರು ಪ್ರಕಟ ಆಗಿದೆ. ಸೊ ಬಾಗಲಕೋಟೆಯಿಂದ ಸಂಯುಕ್ತ ಪಾಟೀಲ್ ಹಾಗೇನೆ ಕಾಶಂನವರವರ ಪತ್ನಿ ಹೆಸರು ಕೂಡ ಚಾಲ್ತಿಯಲ್ಲಿತ್ತು, ವೀಣಾ ಅವರ ಹೆಸರು. ಆದರೆ ಈಗ ಕಾಂಗ್ರೆಸ್ನ ಎರಡನೇ ಪಟ್ಟಿ BN Chandrappa ಚಿತ್ರದುರ್ಗದಿಂದ, ಹಾಗೇನೆ ಕುಮಾರ್ ನಾಯ್ಕ್ ರಾಯಚೂರಿನಿಂದ ಈಗ ಟಿಕೆಟ್ ಅನ್ನ ಪಡೆದಿದ್ದಾರೆ. ಇನ್ನು ಬೆಳಗಾವಿಯಿಂದ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ಪುತ್ರ ಮೃಣಾಲ್ ಅವರಿಗೆ ಈಗ ಟಿಕೆಟ್ ಸಿಕ್ಕಿದೆ. ಕಾಂಗ್ರೆಸ್ನ ಎರಡನೇ ಪಟ್ಟಿ ಈಗ ರಿಲೀಸ್ ಆಗಿರೋದು, ಅದರ ಡೀಟೇಲ್ ಅನ್ನ ನಿಮಗೆ ನೀಡ್ತಾ ಇದ್ದೀವಿ. ಇನ್ನು BN Chandrappa ನಿರೀಕ್ಷೆ ಹಾಗೇನೆ ಚಿತ್ರದುರ್ಗದಲ್ಲಿ ಕಾಂಗ್ರೆಸ್ನ ಲೋಕಸಭಾ ಟಿಕೆಟ್ ಅನ್ನ ಪಡೆದಿದ್ದಾರೆ. ಇನ್ನು ರಾಯಚೂರಿನಿಂದ ಕುಮಾರ್ ನಾಯ್ಕ್ ಅವರಿಗೆ ಟಿಕೆಟ್ ಅನ್ನ ನೀಡಲಾಗಿದೆ. ಹಾಗೇನೆ ಮೃಣಾಲ್ ಹೆಬ್ಬಾಳ್ಕರ್ ಬೆಳಗಾವಿಯಲ್ಲಿ ಅವರ ಹೆಸರು ಬಹುತೇಕ ಫೈನಲ್ ಆಗಿತ್ತು, ಮುನ್ನೆಲೆ ಇದ್ದಂಥ ಹೆಸರು. ಸೊ ಮೃಣಾಲ್ ಹೆಬ್ಬಾಳ್ಕರ್ ಈಗ ಬೆಳಗಾವಿಯಿಂದ ಟಿಕೆಟ್ ಅನ್ನ ಪಡೆದಿದ್ದಾರೆ. ಸೊ ಕೆಲವೊಂದು ಕ್ಷೇತ್ರಗಳಿಗೆ ಬಿಜೆಪಿಯನ್ನು ಕೂಡ ಪೆಂಡಿಂಗ್ ಅಲ್ಲಿ ಇಟ್ಕೊಂಡಿದೆ. ಯಾಕಂದ್ರೆ ಕಾಂಗ್ರೆಸ್ನ ಅಭ್ಯರ್ಥಿಗಳು ಯಾರು ಅಂತ ಈಗ ಬಿಜೆಪಿಗೆ ಒಂದು ಕ್ಲಾರಿಟಿ ಸಿಕ್ಕಿದೆ. ಸೊ ಏನು ಪ್ರಿಯಾಂಕಾ ಜಾರಕಿಹೊಳಿ ಚಿಕ್ಕೋಡಿಯಿಂದ ನಿರೀಕ್ಷೆ ಇದ್ದಂಥ ಹೆಸರು. ಹಾಗೇನೆ ಸಂಯುಕ್ತ ಪಾಟೀಲ್, ಇಲ್ಲಿ ಬಹಳ ಫೈಟ್ ಇತ್ತು. ಸಂಯುಕ್ತ ಪಾಟೀಲ್ ಅವರಿಗೆ ಟಿಕೆಟ್ ಕೊಡಬಾರ್ದು ಅಂತ ಒಂದು ಬಣ, ಒಂದ್ ಕಡೆ ಬಾಗಲಕೋಟೆಯಿಂದ ಬೆಂಗಳೂರಿಗೆ ಬಂದು ಸಿಎಂ ಅವರ ಮನೆ ಮುಂದೆ ಪ್ರತಿಭಟನೆ ಮಾಡಿದ್ರು ವೀಣಾ ಕಾಶಪ್ಪನವರವರ ಟೀಮ್, ಅವರ ಬೆಂಬಲಿಗರು. ಆದರೆ ಸಂಯುಕ್ತ ಪಾಟೀಲ್ ಅವರಿಗೆ ಫೈನಲಿ ಟಿಕೆಟ್ ಸಿಕ್ಕಿದೆ. ಸೊ ಹಾಗೇನೆ ಕೊಪ್ಪಳ ರಾಜಶೇಖರ್ ಹಿಟ್ನಾಳ್. ಸೊ ಕೊಪ್ಪಳ ಟಿಕೆಟ್ ವಿಚಾರವಾಗಿ ತೀರಾ ಗೊಂದಲ ಅನ್ನೋದು ಈಗಿನ ದಿನಗಳಲ್ಲಿ ಇರಲಿಲ್ಲ. ಆದರೆ ರಾಜಶೇಖರ್ ಹಿಟ್ನಾಳ್ ಅವರಿಗೆ ಟಿಕೆಟ್ ಸಿಕ್ಕಿದೆ.
ಸೊ ಹಾಗೇನೆ ಕಲಬುರಗಿಯಿಂದ ರಾಧಾಕೃಷ್ಣ ದೊಡ್ಮನಿ, ಇದು ಬಹಳ ಪ್ರಮುಖವಾದಂತಹ ಕ್ಷೇತ್ರ, ಮಲ್ಲಿಕಾರ್ಜುನ ಖರ್ಗೆ ಅವರ ಕ್ಷೇತ್ರ. ಈ ಬಾರಿ ಸ್ಪರ್ಧೆ ಮಾಡ್ತಾರಾ ಏನು ಅನ್ನೋದ್ರ ಬಗ್ಗೆ ಚರ್ಚೆ ಇತ್ತು. ಸೊ ಆದರೆ ಕಲಬುರಗಿಯಿಂದ ಕಳೆದ ಬಾರಿ ಸೋಲನ್ನ ಕಂಡಿದ್ದಂಥ ಖರ್ಗೆ, ರಾಧಾಕೃಷ್ಣ ದೊಡ್ಮನಿ, ಹಾಗೇನೆ ಸಾಗರ್ ಖಂಡ್ರೆ ಬೀದರ್ನಿಂದ. ಸೊ ಸಚಿವರುಗಳ ಮಕ್ಕಳಿಗೆ ಈ ಬಾರಿ ಹೆಚ್ಚಿನ ಮಣೆ ಹಾಕಲಾಗಿದೆ, ಯುವ ಮುಖಗಳನ್ನ. ಏನೋ ಪದ್ಮರಾಜ್ ದಕ್ಷಿಣ ಕನ್ನಡದಿಂದ ಪದ್ಮರಾಜ್. ಸೊ ಇಲ್ಲಿ ಈಗ ಒಂದು ಟಫ್ ಫೈಟ್ ಇರುತ್ತೆ ದಕ್ಷಿಣ ಕನ್ನಡದಲ್ಲಿ. ಈ ಬಾರಿ ಒಂದಷ್ಟು ಬದಲಾವಣೆ ಎರಡೂ ಕಡೆಯಿಂದ ನಾವು ನೋಡ್ತಾ ಇದ್ದೀವಿ. ಬಿಜೆಪಿಯಲ್ಲೂ ಕೂಡ ಹೊಸ ಮುಖ, ಹಾಗೇನೆ ಇತ್ತ ಕಾಂಗ್ರೆಸ್ನಲ್ಲೂ ಕೂಡ. ಇನ್ನು ಬೆಂಗಳೂರು ದಕ್ಷಿಣ ಸೌಮ್ಯ ರೆಡ್ಡಿ, ರಾಮಲಿಂಗಾರೆಡ್ಡಿ ಅವರ ಪುತ್ರಿ ಸೌಮ್ಯ ರೆಡ್ಡಿ ಅವರಿಗೆ ಟಿಕೆಟ್ ಅನ್ನ ನೀಡಲಾಗಿದೆ. ಹಾಗೇನೆ ಬೆಂಗಳೂರು ಉತ್ತರದಿಂದ ಮನ್ಸೂರ್ ಅಲಿ ಖಾನ್ ಬೆಂಗಳೂರು ಸೆಂಟ್ರಲ್ನಿಂದ, ಹಾಗೇನೆ ಬೆಂಗಳೂರು ಉತ್ತರದಿಂದ ಪ್ರೊಫೆಸರ್ ರಾಜೀವ್ ಗೌಡ ಈಗ ಟಿಕೆಟ್ ಅನ್ನ ಪಡೆದಿದ್ದಾರೆ. ಸೊ ಕಾಂಗ್ರೆಸ್ನ ಎರಡನೇ ಪಟ್ಟಿ ಈಗ ರಿಲೀಸ್ ಆಗಿದೆ. ಕೆಲವೊಂದಷ್ಟು ನಿರೀಕ್ಷಿತ ಹೆಸರುಗಳು ಬಹುತೇಕ ಇದೆ, ಕೆಲವೊಂದಷ್ಟು ಕಡೆ ಗೊಂದಲ ಆಯಿತು, ಅದನ್ನ ಈಗ ಅಳೆದು ತೂಗಿ ಕಾಂಗ್ರೆಸ್ ಬ್ಯಾಲೆನ್ಸ್ ಮಾಡಿದೆ. ಸೊ ಬೆಂಗಳೂರಿನ ಪ್ರಮುಖ ಮೂರು ಕ್ಷೇತ್ರಗಳು ದಕ್ಷಿಣ, ಸೆಂಟ್ರಲ್ ಹಾಗೇನೆ ಉತ್ತರ. ಇನ್ನು ಮೈಸೂರು ಕೊಡಗು ಯದುವೀರ್ ಅವರ ವಿರುದ್ಧ ಎಂ ಲಕ್ಷ್ಮಣ್. ಅಲ್ಲಿ ಪ್ರಶ್ನೆ ಇತ್ತು, ಎಂ ಲಕ್ಷ್ಮಣ ಕವೀಶ್ ಗೌಡ ಯಾರು ನಿಲ್ಬೋದು ಅಂತ. ಈಗ ಮೈಸೂರು ಕೊಡಗುಗೆ ಎಂ ಲಕ್ಷ್ಮಣ್ ಅವರ ಹೆಸರು ಫೈನಲ್ ಆಗಿದೆ. ಹಾಗೇನೆ ಧಾರವಾಡದಿಂದ ವಿನೋದ್ ಅಸೂಟಿ ಈಗ ಕಾಂಗ್ರೆಸ್ನ ಟಿಕೆಟ್ ಅನ್ನ ಪಡೆದಿದ್ದಾರೆ. ಸೊ ಹಾಗೇನೆ ಉತ್ತರ ಕನ್ನಡದಿಂದ ಅಂಜಲಿ ನಿಂಬಾಳ್ಕರ್ ಕಾಂಗ್ರೆಸ್ನ ಲೋಕಸಭಾ ಟಿಕೆಟ್ ಅನ್ನ ಪಡೆದಿರೋದು. ಸೊ ಕಾಂಗ್ರೆಸ್ನ ಎರಡನೇ ಪಟ್ಟಿ ಈಗ ರಿಲೀಸ್ ಆಗಿದೆ. ಸೊ ಇದರಲ್ಲಿ ಪ್ರಭಾ ಮಲ್ಲಿಕಾರ್ಜುನ್ ದಾವಣಗೆರೆಯಿಂದ ಟಿಕೆಟ್ ಅನ್ನ ಪಡೆದಿದ್ದಾರೆ. ಬೆಳಿಗ್ಗೆ ಕೂಡ ನಾವು ಈ ಬಗ್ಗೆ ವಿಚಾರವನ್ನ ತಿಳಿಸಿದ್ವಿ, ಪ್ರಭಾ ಮಲ್ಲಿಕಾರ್ಜುನ್ ಅವರಿಗೆ ಟಿಕೆಟ್ ಬಹುತೇಕ ಪಕ್ಕಾ ಆಗುತ್ತೆ ಅಂತ. ಹಾಗೇನೆ ಸೌಮ್ಯ ರೆಡ್ಡಿ, ಇನ್ನು ಉಡುಪಿ ಚಿಕ್ಕಮಗಳೂರು ಜಯಪ್ರಕಾಶ್ ಹೆಗಡೆ ಅವರ ಹೆಸರು ಫೈನಲ್ ಆಗಿದೆ. ಜಯಪ್ರಕಾಶ್ ಹೆಗಡೆ ಇತ್ತೀಚೆಗಷ್ಟೇ ಕಾಂಗ್ರೆಸ್ಗೆ ಸೇರ್ಪಡೆ ಆಗಿದ್ರು. ಸೊ ಜಯಪ್ರಕಾಶ್ ಹೆಗಡೆ ಉಡುಪಿ ಚಿಕ್ಕಮಗಳೂರು ಅಂದ್ರೆ ಇಲ್ಲಿ ಕೋಟಾ ಶ್ರೀನಿವಾಸ್ ಪೂಜಾರಿ ಹಾಗೇನೆ ಜಯಪ್ರಕಾಶ್ ಹೆಗಡೆ ಇಬ್ಬರು ಸಜ್ಜನ ರಾಜಕಾರಣಿಗಳ ಒಂದು ಮುಖಾಮುಖಿ ಆಗುತ್ತೆ ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದಲ್ಲಿ. ಸೊ 24 ಕ್ಷೇತ್ರ ಫೈನಲ್, 4 ಕ್ಷೇತ್ರ ಈಗ ಪೆಂಡಿಂಗ್ ಉಳ್ಕೊಂಡಿದೆ. ಕೋಲಾರ, ಬಳ್ಳಾರಿ, ಚಿಕ್ಕಬಳ್ಳಾಪುರ, ಚಾಮರಾಜನಗರ ಈ 4 ಕ್ಷೇತ್ರಗಳನ್ನು ಕೂಡ ಪೆಂಡಿಂಗ್ ಉಳಿಸ್ಕೊಂಡಿದೆ ಕಾಂಗ್ರೆಸ್. ಯಾಕಂದ್ರೆ ಚಿಕ್ಕಬಳ್ಳಾಪುರದಲ್ಲೂ ಕೂಡ ಇನ್ನೂ ಪ್ರಶ್ನೆಗಳಿದೆ. ಇನ್ನೊಂದ್ ಕಡೆ ಚಾಮರಾಜನಗರ ಅಂತ ಬಂದಾಗ ಎಚ್ ಸಿ ಮಹದೇವಪ್ಪ ಅವ್ರನ್ನ ನಿಲ್ಲಿಸೋಕೆ ಬಹಳಷ್ಟು ಪ್ರಯತ್ನ ಆಗ್ತಿದೆ. ಆದ್ರೆ ಎಚ್ ಸಿ ಮಹದೇವಪ್ಪ ನಿರಾಕರಿಸ್ತಿದ್ದಾರೆ, ಸುನಿಲ್ ಬೋಸ್ ಪುತ್ರರಿಗೆ ಟಿಕೆಟ್ ಕೊಡಿ ಅಂತ. ಸೊ ಇನ್ನೊಂದ್ ಕಡೆ ಈಗ ಚಿಕ್ಕಬಳ್ಳಾಪುರ ವೀರಪ್ಪ ಮೊಯ್ಲಿ ಈಗಾಗಲೇ ಅವ್ರಿಗೆ ಟಿಕೆಟ್ ಬಹುತೇಕ ಫೈನಲ್ ಅನ್ನೋ ರೀತಿಯಾಗಿದೆ. ಸೊ ಆ ಕಾರಣಕ್ಕೆ ಇನ್ನೂ ಕೂಡ ಒಂದಷ್ಟು ಕ್ಷೇತ್ರಗಳನ್ನ, 4 ಕ್ಷೇತ್ರಗಳನ್ನ ಪೆಂಡಿಂಗ್ ಇಟ್ಕೊಂಡಿದ್ದಾರೆ. ಆಗ್ಲೇ ತಿಳಿಸಿದ ಹಾಗೆ ಪ್ರಿಯಾಂಕಾ ಜಾರಕಿಹೊಳಿ ಇರ್ಬೋದು, ಹಾಗೇನೆ ಖಂಡ್ರೆ ಅವರ ಫ್ಯಾಮಿಲಿಯಿಂದ ಇರ್ಬೋದು. ಆದ್ರೆ ಬಾಗಲಕೋಟೆಯಲ್ಲಿ ಬಹಳ ಫೈಟ್ ಇತ್ತು ವೀಣಾ ಕಾಶಪ್ಪನವರು ಮತ್ತು ಸಂಯುಕ್ತಾ ಪಾಟೀಲ್ ನಡುವೆ. ಅವರವರ ಕಾರ್ಯಕರ್ತರು ಪರಸ್ಪರ ಮುಗಿಬೀಳುತ್ತಾ ಇದ್ರು. ಆದ್ರೆ ಎಷ್ಟೇ ಪ್ರತಿಭಟನೆ ಮಾಡಿದ್ರು ಕೂಡ ವೀಣಾ ಕಾಶಪ್ಪನವರವರ ಪ್ರಯತ್ನಕ್ಕೆ ಫಲ ಸಿಗ್ಲಿಲ್ಲ. ಬಾಗಲಕೋಟೆ ಟಿಕೆಟ್ ಆಕಾಂಕ್ಷಿ ವೀಣಾ ಕಾಶಪ್ಪನವರವರಿಗೆ ಈಗ ಆಘಾತ ಅಂತ ಹೇಳ್ಬೋದು. ಸಂಯುಕ್ತಾ ಪಾಟೀಲ್ ಅವರಿಗೆ ಈಗ ಟಿಕೆಟ್ ಅನ್ನ ನೀಡಲಾಗಿದೆ.
ಸೊ ಇದು ಕಾಂಗ್ರೆಸ್ನ ಎರಡನೇ ಪಟ್ಟಿ. ಬಹಳ ಮುಖ್ಯವಾಗಿ ನಾವಿಲ್ಲಿ ಗಮನಿಸಬೇಕಾದಂತಹ ವಿಚಾರ ಅಂತಂದ್ರೆ ಬಹಳಷ್ಟು ಯಂಗ್ ಫೇಸ್, ಬಹಳಷ್ಟು ಯುವ ಮುಖಗಳಿಗೆ ಟಿಕೆಟ್ ಅನ್ನ ನೀಡಲಾಗಿದೆ. ನೀವಲ್ಲಿ ಸಂಯುಕ್ತಾ ಪಾಟೀಲ್ ಅವ್ರನ್ನ ಗಮನಿಸಬಹುದು, ಹಾಗೇನೆ ಸಾಗರ್ ಖಂಡ್ರೆ ಅವ್ರನ್ನ ನೀವು ಗಮನಿಸಬಹುದು. ಇವರೆಲ್ಲರೂ ಕೂಡ ಯಂಗ್ ಫೇಸ್. ಹೌದು, ಫ್ಯಾಮಿಲಿ ಪಾಲಿಟಿಕ್ಸ್ ಅನ್ನೋದು ಕಾಂಗ್ರೆಸ್ಗೆ ಒಂದಷ್ಟು ಆಗಾಗ ಪ್ರಶ್ನೆಗಳು ಬರ್ತಾ ಇದ್ರು ಕೂಡ ಬಿಜೆಪಿ ಕೂಡ ಈ ಬಾರಿ ಏನು ಹಿಂದೆ ಉಳಿದಿಲ್ಲ. ಬಹಳಷ್ಟು ಫ್ಯಾಮಿಲಿ ಅವರಿಗೆ ಟಿಕೆಟ್ ಅನ್ನು ಕೊಟ್ಟಿರುವಂತದ್ದು ಕೂಡ ನಾವು ಬಿಜೆಪಿಯಲ್ಲೂ ಕೂಡ ಗಮನಿಸ್ತಾ ಇದ್ದೀವಿ. ಸೊ ಕಾಂಗ್ರೆಸ್ನಲ್ಲಿ ಈಗ ಕಲಬುರಗಿ ಬಹಳ ಪ್ರಮುಖವಾದಂತಹ ಕ್ಷೇತ್ರ, ರಾಧಾಕೃಷ್ಣ ಅವರಿಗೆ ಟಿಕೆಟ್ ಅನ್ನು ನೀಡಲಾಗಿದೆ. ಏನೋ ಸೌಮ್ಯ ರೆಡ್ಡಿ ಬೆಂಗಳೂರು ದಕ್ಷಿಣ, ಹಾಗೇನೆ ಮನ್ಸೂರ್ ಅಲಿ ಖಾನ್ ಬೆಂಗಳೂರು ಸೆಂಟ್ರಲ್ನಿಂದ ಈಗ ಟಿಕೆಟ್ ಅನ್ನ ನೀಡಲಾಗಿದೆ. ಸೊ ಹಾಗೇನೆ ಪ್ರೊಫೆಸರ್ ರಾಜೀವ್ ಗೌಡ ಬೆಂಗಳೂರು ಉತ್ತರ. ಸೊ ಬೆಂಗಳೂರಿನ ಪ್ರಮುಖ ಮೂರು ಕ್ಷೇತ್ರಗಳು. ಸೊ ಬೆಂಗಳೂರು ದಕ್ಷಿಣದಲ್ಲಿ ಈಗ ತೇಜಸ್ವಿ ಸೂರ್ಯ ವರ್ಸಸ್ ಸೌಮ್ಯ ರೆಡ್ಡಿ ಅನ್ನೋ ರೀತಿಯಾಗಿ ಆಗುತ್ತೆ. ಏನೋ ಮೈಸೂರು ಕೊಡಗು ಎಂ ಲಕ್ಷ್ಮಣ್ ಅವರಿಗೆ, ಕಾಂಗ್ರೆಸ್ನ ವಕ್ತಾರರು, ಸೊ ಅವರಿಗೆ ಟಿಕೆಟ್ ಅನ್ನು ನೀಡಲಾಗಿದೆ ಮೈಸೂರು ಕೊಡಗು ಕ್ಷೇತ್ರಕ್ಕೆ. ಹಾಗೇನೆ ಧಾರವಾಡ ವಿನೋದ್ ಅಸೂಟಿ ಅವರಿಗೆ ಟಿಕೆಟ್ ಅನ್ನ ಈಗ ಫೈನಲ್ ಮಾಡಲಾಗಿದೆ. ಸೊ ಉತ್ತರ ಕನ್ನಡದಿಂದ ಅಂಜಲಿ ನಿಂಬಾಳ್ಕರ್ ಅವರಿಗೆ ಕಾಂಗ್ರೆಸ್ನ ಟಿಕೆಟ್ ಅನ್ನ ಈಗ ಫೈನಲ್ ಮಾಡಿರೋದು. ಒಟ್ಟು 4 ಕ್ಷೇತ್ರಗಳನ್ನ ಈಗ ಕಾಂಗ್ರೆಸ್ ಇನ್ನೂ ಕೂಡ ಪೆಂಡಿಂಗ್ ಉಳಿಸ್ಕೊಂಡಿದೆ. ಸೊ ವೀಣಾ ಕಾಶಪ್ಪನವರು ಬಹಳ ನಿರೀಕ್ಷೆ ಇಟ್ಕೊಂಡಿದ್ರು ಈ ಬಾರಿ ಟಿಕೆಟ್ ಬಹುತೇಕ ಫೈನಲ್ ಆಗ್ಬೋದು ಅಂತ. ಆದರೆ ಕೊನೆ ಕ್ಷಣದಲ್ಲಿ ವೀಣಾ ಕಾಶಪ್ಪನವರವರಿಗೆ ಆಘಾತ, ಅಲ್ಲಿ ಸಂಯುಕ್ತಾ ಪಾಟೀಲ್ ಅವರಿಗೆ ಟಿಕೆಟ್ ಅನ್ನ ನೀಡಲಾಗಿದೆ. ಬಾಗಲಕೋಟೆಯಲ್ಲಿ ಯಾರಿಗೆ ಟಿಕೆಟ್ ಕೊಡೋದು ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಬಹಳಷ್ಟು ಪ್ರತಿಭಟನೆಗಳು, ಒತ್ತಾಯ CM ಅವ್ರ ಮೇಲೇನೆ ಒತ್ತಾಯ ಹೇರಲಾಗಿತ್ತು. ಆದರೆ ಫೈನಲಿ ಈಗ ಟಿಕೆಟ್ ಅನ್ನ ಕೊಟ್ಟಿರೋದು ಸಂಯುಕ್ತಾ ಪಾಟೀಲ್ ಅವರಿಗೆ. ಸೊ ಸಂಯುಕ್ತಾ ಪಾಟೀಲ್ ಅವರಿಗೆ ಟಿಕೆಟ್ ಅನ್ನ ಕೊಟ್ಟಿರುವಂತಹ ಕಾರಣ ಈಗ ವೀಣಾ ಕಾಶಪ್ಪನವರವರಿಗೆ ಏನೋ ನಿರೀಕ್ಷೆ ಇತ್ತು, ಅದು ಈಗ ಆಘಾತ ಆಗಿದೆ. ಇನ್ನು ಉಳಿದಂತಹ ಕ್ಷೇತ್ರಗಳು ಚಿತ್ರದುರ್ಗ BN Chandrappa ನಿರೀಕ್ಷಿತ ಹೆಸರು, ಹಾಗೇನೆ ರಾಯಚೂರಿನಿಂದ ಕುಮಾರ್ ನಾಯ್ಕ್, ಇನ್ನು ಬೆಳಗಾವಿಯಿಂದ ಮೃಣಾಳ್ ಹೆಬ್ಬಾಳ್ಕರ್. ಸೊ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಪುತ್ರನಿಗೆ ಅಲ್ಲಿ ಟಿಕೆಟ್ ಅನ್ನು ನೀಡಲಾಗಿದೆ. ಸಾಕಷ್ಟು ಹೊಸ ಮುಖಗಳಿಗೆ ಈ ಬಾರಿ ಟಿಕೆಟ್ ಅನ್ನು ಕೊಟ್ಟಿದ್ದಾರೆ. ಇನ್ನು ಚಿಕ್ಕೋಡಿ ತೀರಾ ಏನು ಗೊಂದಲ ಇರಲಿಲ್ಲ, ಪ್ರಿಯಾಂಕಾ ಜಾರಕಿಹೊಳಿ ಅವರಿಗೆ ಟಿಕೆಟ್ ಅನ್ನೋದು ಬಹುತೇಕ ಫೈನಲ್ ಆಗಿತ್ತು. ಆದರೆ ಬಾಗಲಕೋಟೆ ಬ್ಯಾಟಲ್ ಬಹಳ ಜೋರಾಗಿತ್ತು ಇಬ್ಬರು ಮಹಿಳಾ ಮಣಿಗಳ ನಡುವೆ. ಸೊ ಅದರಲ್ಲಿ ಈಗ ಫೈನಲಿ ಸಂಯುಕ್ತಾ ಪಾಟೀಲ್ ಅವರು ಟಿಕೆಟ್ ಅನ್ನು ಗಳಿಸೋದ್ರಲ್ಲಿ ಯಶಸ್ವಿಯಾಗಿದ್ದಾರೆ. ಹಾಗೆ ಕೊಪ್ಪಳದಿಂದ ರಾಜಶೇಖರ್ ಹಿಟ್ನಾಳ್ ಅವರಿಗೆ ಟಿಕೆಟ್ ಅನ್ನ ಕಾಂಗ್ರೆಸ್ ನೀಡಿದೆ. ಸೊ ಸಂಭಾವ್ಯ ಅಭ್ಯರ್ಥಿಗಳ ಪಟ್ಟಿಯನ್ನ TV9 ಪ್ರಕಟ ಮಾಡಿತ್ತು. ಪಕ್ಕಾ ಸುದ್ದಿಯನ್ನ ಬಹುತೇಕ ಯಾರ್ಯಾರ ಟಿಕೆಟ್ ಸಿಗುತ್ತೆ ಅಂತ TV9 exactly ಒಂದು ಪ್ರಾಬಬಲ್ ಲಿಸ್ಟ್ ಅನ್ನ ನಿರಂತರವಾಗಿ ನಿಮಗೆ ನೀಡಿತ್ತು. ಸೊ ರಾಜ್ಯದ 17 ಕಾಂಗ್ರೆಸ್ ಅಭ್ಯರ್ಥಿಗಳ ಪಟ್ಟಿಯನ್ನ ಪ್ರಕಟ ಮಾಡಿದೆ. ಇದನ್ನ TV9 already ನಮ್ಮ ಸಂಭಾವ್ಯ ಅಭ್ಯರ್ಥಿಗಳ ಪಟ್ಟಿಯಲ್ಲಿ ಈ ಬಗ್ಗೆ ನಾವು ತಿಳಿಸಿದ್ವಿ, ಇವರಿಗೆ ಟಿಕೆಟ್ ನೀಡಲಾಗುತ್ತೆ ಅಂತ. ಬೆಂಗಳೂರು ದಕ್ಷಿಣದಿಂದ ಸೌಮ್ಯ ರೆಡ್ಡಿ ಇರ್ಬೋದು, ಹಾಗೇನೆ ಸೆಂಟ್ರಲ್ನಿಂದ ಮನ್ಸೂರ್ ಅಲಿ ಖಾನ್, ಇನ್ನು ಬೆಂಗಳೂರು ಉತ್ತರದಿಂದ ಪ್ರೊಫೆಸರ್ ರಾಜೀವ್ ಗೌಡ ಅವರಿಗೆ ಟಿಕೆಟ್ ಕೊಡುವಂಥ ವಿಚಾರ ಇರ್ಬೋದು. ಬಹುತೇಕ ನಾವು ಪ್ರೆಡಿಕ್ಟ್ ಮಾಡಿದ್ವಿ ಪ್ರಾಬಬಲ್ ಯಾರು ಇರ್ತಾರೆ ಅನ್ನೋದನ್ನು ಶ್ಯೂರ್ ಶಾರ್ಟ್ ಆಗಿ TV9 ಈ ಬಗ್ಗೆ ಡೀಟೇಲ್ ಅನ್ನು ಕೊಟ್ಟಿತ್ತು. ಉಡುಪಿ ಚಿಕ್ಕಮಗಳೂರು ಇರ್ಬೋದು, ಇನ್ನು ಎಂ ಲಕ್ಷ್ಮಣ ಅವರ ವಿಚಾರ ಮೈಸೂರು ಕೊಡಗು, ಹಾಗೇನೆ ವಿನೋದ್ ಅಸೂಟಿ ಧಾರವಾಡದಿಂದ, ಅಂಜಲಿ ನಿಂಬಾಳ್ಕರ್ ಉತ್ತರ ಕನ್ನಡ. ಸೊ ಇದೆಲ್ಲವೂ ಕೂಡ TV9ನಲ್ಲಿ ಈ ಸಂಭಾವ್ಯರ ಲಿಸ್ಟ್ನಲ್ಲಿ TV9 ವರದಿ ಮಾಡಿದಂಥ ಅಷ್ಟೂ ಜನರಿಗೂ ಕೂಡ 17 ಜನ ಏನು ಅನೌನ್ಸ್ ಆಗೋದಿತ್ತು, ಅಷ್ಟು ನಾವು ಏನು ಪ್ರೆಡಿಕ್ಟ್ ಮಾಡಿದ್ವಿ ಅಥವಾ ಇವರಿಗೆ ಟಿಕೆಟ್ ನೀಡ್ತಾರೆ ಅಂತ ಹೇಳಿದ್ವಿ, ಅಷ್ಟು ಜನರಿಗೆ ಟಿಕೆಟ್ ನೀಡಲಾಗಿದೆ.